ಕೊಡೋಕ್ಕಾಗಲ್ಲ, ನೀನೇನಾದರೂ ಒಂದು ದಾಖಲೆ ಇರಬೇಕು, ನೀನು ಬೈದ್ರು ನಿಂತ್ಕೆ ನೀನು ಹೊಡೆದಿದ್ದಕ್ಕೆ ಅಂದರೆ ಒಂದು ದಾಖಲೆ ಬೇಕು ಅಂದ್ಬಿಟ್ಟು ಹೇಳಿದ್ರು. ನಾನು ಒಬ್ಬರ ಹತ್ರ ವಿಚಾರಿಸಿದಾಗ ಒಂದು ಇನ್ಸ್ಟ್ರೂಮೆಂಟ್ ತಗೊಂಡು ನನ್ನ ಮೊಬೈಲ್ ಫೋನು, ಎಲ್ಲಪ್ಪ ನನ್ನ ಮೊಬೈಲ್ ಫೋನ್ನ ನಾನು ಒಂದು 5 ಕ್ಯಾಮ್ರಾ ಹಾಕೊಂಡು ಅವ್ರ ಮನೆಗೆ ಹೋದೆ. ಅವ್ರ ಮನೆಗೆ ಬಾಗಿಲಿಗೆ ಹೋಗೋವರೆಗೂ ರೆಕಾರ್ಡ್ ಆಯಿತು. ಅದಾದ ನಂತರ MLA ಸಾಹೇಬ್ರೆ ಫೋನ್ ಆಚೆ ಕೊಡು ಅಂತ ಹೇಳಿ ಅವ್ರ ಗನ್ಮೆನು ವಿಜಯ್ ಕುಮಾರ್ ಫೋನ್ ಇಸ್ಕೊತಾನೆ. ಅದಾದ ನಂತರ ದುಡ್ಡು ಕಾಸು ಡಿಸ್ಕಷನ್ ಆಯಿತು. ಯಾಕೆ ಕೊಡಲಿಲ್ಲ ಅಂತ ನನ್ನನ್ನು ಬೈದರು, ಬಾಯಿಗೆ ಬಂದಂಗೆ ಅಮ್ಮ ಅಕ್ಕ, ಆಮೇಲೆ ನನ್ನ ಜಾತಿ ಬಗ್ಗೆ ಬೈದರು, ನನ್ನ ಹೆಂಡ್ತಿನ ಕೇಳಿದ್ರು, ನನ್ನ ಮಕ್ಕಳನ್ನ ಕೇಳಿದ್ರು, ತುಂಬ ನೋವಾಗೋಯ್ತು. ಸರಿ, ಈ ವಿಚಾರನ ನನ್ನ ಹೆಂಡ್ತಿಗೆ ಹೇಳ್ದೆ, ಇಲ್ಲ ನಾನು ರೈಲ್ಗೆ ತಲೆ ಕೊಟ್ಬಿಟ್ಟು ಬನ್ನಿ, ಕೆಲಸ ಬೇಡ, ರಾಜೀನಾಮೆ ಕೊಟ್ಬಿಡಿ ಅಂತ ಹೇಳಿದ್ರು. ಸರಿ, ಸುಮ್ಮನೆ ಯಾಕೆ ನಾನು ಆತ್ಮಹತ್ಯೆ ಮಾಡ್ಕೊಳ್ಳಿ, ನೋಡೋಣ ಇದ್ದಿದ್ದೆ ಜೈಸನ ಅಂತ ಆದರೂ ಮಾಡಿಬಿಟ್ಟು ದುಡ್ಡು ಕೊಡಲಿಲ್ಲ. ನಾನು ದುಡ್ಡು ಕೊಡೋಕ್ಕಾಗಲ್ಲ, 20 ಲಕ್ಷ 30 ಲಕ್ಷ ಕೊಡಿ ಅಂದ್ರೆ ಎಲ್ಲಿಂದ ಕೊಡೋಕ್ಕಾಗುತ್ತೆ? ಸರಿ, ಅದಾದ ನಂತರ ಒಂದು 11 ಕೋಟಿ ಅರಿಯರ್ಸ್ ಅಂತ ಬಂದಿದೆ. ಆ ದುಡ್ಡು ಕೊಡೋಕ್ಕೆ ನನ್ನ ಸಹಚಾರ ಗುತ್ತಿಗೆದಾರರುಗಳನ್ನ ಕಳಿಸಿದ್ರು. ಅವನೇನಾದ್ರೂ ಮಾಡಿ ನನಗೆ ಸುಮ್ಮನೆ ಚಳ್ಳೆಹಣ್ಣು ತಿನ್ನಿಸ್ತಾ ಇದ್ದಾನೆ, ಅವನ ಹತ್ರ ದುಡ್ಡು ಇಸ್ಕೊಂಬನ್ನಿ ಅಂತ ಕಳಿಸಿದ್ರು. ಅದರಲ್ಲಿ ಏನಪ್ಪ ಏನು ದುಡ್ಡಪ್ಪ ಅಂತ ಕೇಳಿದ್ಕೆ ಈ ಥರ ವಿಡಿಯೋ ಅಮೌಂಟ್ ಕೊಡೋಕ್ಕೆ 50% ಕೇಳ್ತಾ ಇದ್ದಾರೆ, ನಾವೆಲ್ಲ ಒಂದು 30% ಒಪ್ಕೊಂಡು ನೀನು ಕೊಟ್ಬಿಡು, ನಿನ್ನಿಂದ ಯಾಕೆ ನಾವೆಲ್ಲ ಹಾಳಾಗಿ ಹೋಗ್ತೀವಿ ಅಂದ್ಬಿಟ್ಟು ಹೇಳಿದ್ರು. ಸರಿಯಪ್ಪ, ನನ್ನ ಹತ್ರ 30% ಎಲ್ಲ ಕೊಡೋಕ್ಕಾಗಲ್ಲ ಶಾಸಕರಿಗೆ, MLA Munirathna ಸಾಹೇಬ್ರಿಗೆ, ನೀವು ಬೇಕಾದ್ರೆ ಕೊಟ್ಕೊಳ್ಳಿ ಅಂದ್ಬಿಟ್ಟು ನಾನು ಬಿಟ್ಟಾಕ್ಬಿಟ್ಟೆ. ಅದಾದ ನಂತರ ಅಲ್ಲಿ ವಾರ್ಡಲ್ಲಿ ನನಗೆ ಒಂದು ಗಲಾಟೆ ಆಯಿತು. ಗಲಾಟೆ ಆದರೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟರೆ ಅದನ್ನು ರಾಜಿ ಸಂಧಾನಿ ಮಾಡ್ತೀನಿ ಅಂದ್ಬಿಟ್ಟು MLA Munirathna ಸಾಹೇಬರು ವಸಂತ್ ಕುಮಾರ್ ಅನ್ನೋರು ನನಗೆ ಫೋನ್ ಮಾಡಿದ್ರು 11:30 ನೈಟು, ಬಾಯ್ಲಿ ನಿನ್ನ ಹೊಡೆದವನ್ನೆಲ್ಲ ಜೈಲಿಗೆ ಹಾಕಿಸ್ತೀನಿ MLA ಸಾಹೇಬ್ರ ಹತ್ರ. ಅಲ್ಲೋದ್ರೆ ಇವ್ರೇನು ಮಾಡ್ತಾರೆ, ನಾನು ದುಡ್ಡು ಕೊಡ್ಬೇಕಾಯ್ತಲ್ಲ, ಆ ದುಡ್ಡನ್ನು ಕೊಡು, ಆಮೇಲೆ ನಿನ್ನ ಈ ಕೆಲಸನ ನಿನ್ನ ಸಾಲ್ವ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಸರಿ, ಇದೆಲ್ಲ ಆಯ್ತಾ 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 ಹಿಂಗೆ ಹೋಗ್ತಾ ಇತ್ತು. ಸರಿ, ನಿನ್ನೆ ಅನಿರ್ದಿಷ್ಟ ಕಾರಣವಾಗಿ ಸಿಕ್ಕಿದ್ರು. ಯಾರು, ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ನನಗೆ ಸಿಕ್ಕದ. ಏ MLA ಸಾಹೇಬ್ರು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿನ್ನ ರೇಣುಕಾ ಸ್ವಾಮಿ ಗತಿ ಮಾಡಿದ್ವಲ್ಲ ಆ ಥರ ಮಾಡ್ಬಿಡ್ತಾರೆ, ಮರ್ಯಾದೆಗೆ ನಿನ್ನ ಯಾರಿಗೂ ಗೊತ್ತಿಲ್ದಂಗೆ ಎಲ್ಲೂ ಕಂಪ್ಲೇಂಟ್ ಕೊಡ್ದಂಗೆ ನೀನು ತಗೊಂಡೋಗಿ ದುಡ್ಡು ಕೊಟ್ರೆ ನೀನು ಬದುಕತ್ಯ, ಇಲ್ಲ ಅಂದ್ರೆ ಗೊತ್ತಲ್ವಾ ರೇಣುಕಾ ಸ್ವಾಮಿ ಕತೆ ಆಗಿದ್ದ ಕತೆನೇ ನಿನ್ಗಾಗೋದು. ಯಾರು ಗೊತ್ತ? ವಸಂತ್ ಕುಮಾರ್ ಅಂತ.
ಯಾರು ವಸಂತ್ ಕುಮಾರ್ ಯಾರು?
ಈಗ ಒಂದು 3 ದಿನ ಮುಂಚೆ 9ನೇ ತಾರೀಕು
ಅಲ್ಲ, ವಸಂತ್ ಕುಮಾರ್ ಯಾರು?
ಆಪ್ತ, ಮುನಿರತ್ನ ಆಪ್ತ, ಮುನಿರತ್ನ ಸಾಹೇಬ್ರ ಆಪ್ತಪ್ಪ. ಅದು ನನಗೆ ಯಾಕೋ ಭಯ ಆಗೋಯ್ತು. ಸರಿ, ಇನ್ನೇನು ಮಾಡೋದು ಅಂದ್ಬಿಟ್ಟು ನಾನು ಮಾಧ್ಯಮ ಮಿತ್ರರಲ್ಲಿ ಅಟ್ಲೀಸ್ಟ್ ಇದನ್ನಾದ್ರೂ ಹೇಳ್ಬಿಟ್ಟು ಇವಾಗ ನಾಳೆ ದಿನ ನನ್ನ ಬಾಡಿ ನೀವು ತೋರಿಸ್ಬೋದು. ಮುನಿರತ್ನ ಭಾಳ ಪ್ರಭಾವಶಾಲಿಯಾಗಿದ್ದರೆ ಮುನಿರತ್ನ ಶಾಸಕರು ನನ್ನನ್ನು ಹೊಡೆದು ಹಾಕ್ಬೋದು, ಇನ್ನೊಂದು ಮಾಡ್ಬೋದು, ಮತ್ತೊಂದು ಆಗ್ಬೋದು, ಏನು ಬೇಕಾದರೂ ಮಾಡ್ಬೋದು. ಅಟ್ಲೀಸ್ಟ್ ಅವಾಗಲಾದರೂ ನೀವು ನನಗೆ ನ್ಯಾಯ ಕೊಡಿಸ್ಬೇಕು. ಹಂಗಾಗಿ ನಾನು ನಿಮ್ಮ ಹತ್ರ ಬಂದಿದ್ದೀನಿ, ಒಂದು ಆಡಿಯೋ ಬಿಡುಗಡೆ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಕೂಡ ಮಾಡಿ.
ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು. ಅಲ್ಲೋ, ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ.
ಆ ಮಾಜಿ ಕಾರ್ಪೊರೇಟ್ರು
ಏ ಲವಡ ಸೂಳೆ ಮಗನೇ, ನಾನು 5 ವರ್ಷ MLA ಕಣೋ. ಅವನಮ್ಮನ ಅವನು ಏನ್ ಶಾಟ್ ಹಾಕೊಂತಾನೋ ಆರಾಮ್ಕೋರ್ ನನ್ನ ಮಗನೇ, ನಿನ್ನ ಅಮ್ಮನಿಗೆ ಹೆಂಗಿಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ. ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದೊಂದಿಲ್ಲ ಇಂಥದ್ದು ನೂರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಅವನ ಅಮ್ಮನ ಒಲೆ ಸೂಳೆ ಮಗನ ಕೈಲಿ ಏನಾಗುತ್ತೋ? 5 ವರ್ಷ ನನ್ನ ಶಾಟೆ ಕೀಳಕ್ಕಾಗತ್ತೇನೋ? ನಿನ್ನ ಅಮ್ಮನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸೂಳೆ ಮಗನೇ? ನಿಮ್ಮ ಅಮ್ಮನ ಯಾಕೆ ಏನು ಮಾತಾಡಿ ಅದನ್ನ ತಂದ್ಕೊಡ್ರು.
ತಾಮನ್ ಕೊಡ್ತೀನಿ.
ನಿನ್ನ ಅಮ್ಮನ ಅವನ್ ಕರ್ಕೊಂಡಾಗ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಇಲ್ಲ, ನಾನು
ತಿಂತಟ್ಟೆಲಿ ಎತ್ಬಿಟ್ಟೋಗು ಸೂಳೆ ಮಗ ಅವನು.
ಇಲ್ಲ, ನಾನು ಬೈಬೇಡ ದಯವಿಟ್ಟು. ನಾನು
ತಿಂತಟ್ಟೆಲಿ ಎತ್ಬಿಟ್ಟೋಯ್ತಾನೋ ನಿನ್ನ ಅಮ್ಮ, ನಿನ್ನ ಮನೆಯವ್ರನ್ನ ಕೀರ್ಬಿಡ್ತಾನ ಅವನು.
ತಾಮನ್.
ಬರೀ ದುಡ್ಡೆಲ್ಲ ಅವ್ನು ಸೂಳೆ ಮಗ.
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ.
ಅರ್ಥ ಆಯ್ತಾ?
ಆಯ್ತು.
ನಿನ್ನ ಅಮ್ಮನ್ ಹೋಗಿದ್ದು ಏನು ಮಾತಾಡಿ ಅದು ತಗೊಂಬಾರ ಸೂಳೆ ಮಗನೇ. ನಡಿಯ ನಡಿ ನಡೆಯೋದು ನಿನ್ನ ಅಮ್ಮನ್ ನಡಿಯ.
ನನಗೆ ಹೊಡೆದು
ಯಾವಾಗ ಸರ್ ರೆಕಾರ್ಡ್ ಆಗಿದ್ದು?
ನನ್ನ ಲಂಚದ ಹಣ ಕೊಡ್ಲಿಲ್ಲ ಅಂತ.
ಸರ್, ನೀವು ಫಸ್ಟ್ ಟೈಮಾ?
ಅದಕ್ಕೇನು ಹೇಳ್ತಾರೆ ಅವ್ರ ಆಡಿಯೋದಲ್ಲಿ?
ನೀವು ಫಸ್ಟ್ ಟೈಮ್ ಹೋದಾಗ ಮೀಟಿಂಗಿಗೆ?
ಸೊ ಈ ಘಟನೆ ನಿರ್ಮಾಣ ಯಾವಾಗ ಆಗಿದೆ, ಎಲ್ಲಿ, ಯಾಕೆ
ಏನ್ ಹೇಳ್ತಾರೆ ಆಡಿಯೋದಲ್ಲಿ?
ಮೇ 18ನೇ ತಾರೀಕು, 17ನೇ ತಾರೀಕು ಮೀಟಿಂಗ್ ಇದೆ ಅಂತ BBMP ಅಧಿಕಾರಿಗಳು ಹೇಳ್ತಾರೆ ಸರ್.
ಮೇ 17.
ಮೇ 17ನೇ ತಾರೀಕು BBMP ಅಧಿಕಾರಿಗಳು, ಅದಕ್ಕೆ ಮುಂದೆನೂ ಬೇಜಾನ್ ನಡೆದಿದೆ, ಅದಕ್ಕೆ ಮುಂಚೆನೂ ಇದೆ ನಿಮ್ಮ ಹತ್ರ.
ಅಲ್ಲ ಸರ್, ನೀವು.
ಸರ್, ಅಲ್ಲಲ್ಲ, ಈ ಆಡಿಯೋದ ಡೇಟ್ ಯಾವಾಗ?
ಈ ಆಡಿಯೋ ಮೇ 18ನೇ ತಾರೀಕು ಅವ್ರ ಮನೆಯಲ್ಲಿ ಹೋಮ್ ಆಫೀಸಲ್ಲಿ ನಡೆದಿದೆ ಇದೇ ವರ್ಷ.
ಇದೇ ವರ್ಷ. ಅಧಿಕಾರಿಗಳ ಮೀಟಿಂಗ್ ಕರೆದು.
ಅಧಿಕಾರಿಗಳು ಮೀಟಿಂಗ್ ಕರೆದಿದ್ದಾರೆ ಬಾ ಅಂತ ಕರ್ಸ್ಕೊಂಡು ನಾನು ದುಡ್ಡು ಕೊಡ್ದಿದ್ದಕ್ಕೆ ನನ್ನ ಹೀನಾಮಾನ ನಾನು ಅವತ್ತು ಸೂಸೈಡ್ ಮಾಡ್ಕೋಬೇಕು ಅಂತಲೂ ಡಿಸೈಡ್ ಮಾಡಿದೆ. ಈ ಥರ ಎಲ್ಲ ಮನೆಗೆ ಹೋದ್ರೆ ಏನಂತ ಕೇಳ್ತಾರೆ, ನೀನು ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದರೆ ನನಗೆ ಹೇಳ್ಕೊಳಕ್ ನಾಚಿಕೆ ಆಗುತ್ತೆ. ಆದ್ರೂ ಹೇಳ್ತೀನಿ, ಮಾದಿ ಪ್ರಪಂಚಕ್ಕೆ ಗೊತ್ತಾಗ್ಲಿ ಆ ಥರ ಶಾಸಕರ ಏನು ಮಾತಾಡ್ತಾರೆ. ನೀನು ಹೆಂಡತಿ ಚೆನ್ನಾಗಿದ್ದಾರೆ, ನಿನ್ನ ಹೆಂಡತಿ ಫೋಟೋ ಇದ್ರೆ ತೋರಿಸು ಅಂತಾರೆ. ಯಾರಾದರೂ ಸುಮ್ಮನೆ ಇರ್ತಾರಪ್ಪ? ನಾನು ಅಷ್ಟು ನೊಂದುಬಿಟ್ಟಿದ್ದೀನಿ. ಸರಿ, ಕಂಪ್ಲೇಂಟ್ ಕೊಡೋಣ ಅಂದರೆ ದಾಖಲಾತಿ ಇಲ್ಲ ನನ್ನ ಹತ್ರ. ಆದ್ರೂ ನಾನು ಎಷ್ಟೋ ಆದಷ್ಟನ್ನ ನಾನು ಇದನ್ನು ಒಂದು 3-4 ಆಡಿಯೋ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಇಟ್ಕೊಂಡು ಇವತ್ತು ಮಾಧ್ಯಮ ಮಿತ್ರರಿಗಾದ್ರೂ ಕೊಟ್ಟು ನಿಮ್ಮ ಮುಖಾಂತರ ಅಂದ್ರೆ ನನಗೆ ನ್ಯಾಯ ಸಿಗಲಿ ಅಂದ್ಬಿಟ್ಟು ನಾನು ಬಂದಿದ್ದೀನಿ. ಪದೇ ಪದೇ ನನಗೆ ತೊಂದರೆ ಕೊಡೋದು, BBMP ಅಧಿಕಾರಿಗಳಿಗೆ ಲೆಟರ್ ಕೊಡೋದು, ನೀನು ಕೆಲಸ ಕಿತ್ತಾಕಿ, ಕೆಲಸ ಕಿತ್ತಾಕಿ, ಕೆಲಸ ಕಿತ್ತಾಕಿ.
ಈ ಥರ ಎಲ್ಲ ಮಾಡಿ ಮೊನ್ನೆ ರೇಣುಕಾ ಸ್ವಾಮಿ ಇದು ವಿಚಾರ ಬಂದಿದ್ದಕ್ಕೆ ನನಗೆ ತುಂಬ ಭಯ ಆಗೋಯ್ತು. ಹಂಗಾಗಿ ನಮ್ಮ ಅಟ್ಲೀಸ್ಟ್ ನನ್ನ ಯಾವಾಗ ಬೇಕಾದ್ರೂ ಹೊಡೆದಾಕ್ತಾರೆ, ಅದು ನನಗೆ ಚೆನ್ನಾಗಿ ಗೊತ್ತಿದೆ, ಅವ್ರು ಬಲಿಷ್ಠವಾಗಿದ್ದಾರೆ. ಹಂಗಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡಿದ್ರೆ ನನಗೆ ರಕ್ಷಣೆ, ಸೂಕ್ತ ರಕ್ಷಣೆ ಕೊಡ್ಬೇಕು. ಈಗ CMಗೂ ಹೋಗ್ತಾ ಇದ್ದೀನಿ, CM ಭೇಟಿ ಮಾಡ್ಬಿಟ್ಟು CMಗೂ ಒಂದು ಕಾಪಿ ಕೊಡಕ್ಕೆ ಹೋಗ್ತಾ ಇದ್ದೀನಿ. ನಾನು ಹೋಮ್ ಮಿನಿಸ್ಟ್ರನ್ನು ಭೇಟಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಟ್ಬಿಟ್ಟು, ಎಲ್ಲಪ್ಪ ಅದು ಕಾಪಿ ಕೊಟ್ಬಿಟ್ಟು ನಾನು ಬಂದಿದ್ದೀನಿ.
ಸರ್, ಉಲ್ಟಾ ಉಲ್ಟಾ.
ಅಲ್ಲ, ಸ್ಟೇಷನ್ಗೆ ಕೊಡ್ಲಿಲ್ವಾ ನೀವು ಕಂಪ್ಲೇಂಟು?
ಸ್ಟೇಷನಿಗೆ ಈಗ ಕೊಡ್ತೀನಿ ಗೃಹ ಮಂತ್ರಿಗಳಿಗೆ.
ಅಲ್ಲ, ಅಲ್ಲಿ ನಿಮ್ಮ ವ್ಯಾಪ್ತಿಯಲ್ಲಿರೋ ಸ್ಟೇಷನ್ಗೆ ಕೊಡ್ಲಿಲ್ವಾ? ಯಾಕೆ ಸರ್?
ಸರ್, ಅಲ್ಲಿ ಮೊನ್ನೆ ಒಂದು ಗಲಾಟೆ ಆಗಿತ್ತು, ಅಲ್ಲಿ ಏನು ನ್ಯಾಯ ಸಿಗ್ಲಿಲ್ಲ. ಹಂಗಾಗಿ ಲೋಕಾಯುಕ್ತ ಫಸ್ಟ್ ಲೋಕಾಯುಕ್ತ ಕೊಡೋಣ ಅಂದ್ಬಿಟ್ಟು ಲೋಕಾಯುಕ್ತಕ್ಕೆ ಕೊಟ್ಬಿಟ್ಟು ಬಂದಿದ್ದೀನಿ.
ಕೆಳಗಡೆ.
ಅಲ್ಲ, ಇದು ಲಂಚ ಅನ್ನೋದಕ್ಕಿಂತ ಎಕ್ಸ್ಟಾರ್ಷನ್ ಅಲ್ವಾ ಸರ್ ಇದು?
ಸರ್, ಈಗ ನೀವ್ ಹೇಳ್ತಾ ಇದ್ದೀರಾ ಇದು ಹೊಸ್ದಲ್ಲ, ಈ ಹಿಂದೆ ಕೂಡ ತುಂಬಾ ತುಂಬಾ.
ಇರ್ಲಿಲ್ಲ, ಆಮೇಲೆ ಧೈರ್ಯ ಇಲ್ಲ. ಈ ಶಾಸಕರು ಪ್ರಭಾವ ಇದ್ದಾರೆ, ಏನ್ ಬೇಕಾದ್ರೂ ಮಾಡೋದು, ಯಾಕೆ ನೀನು ಅವ್ರನ್ನ ಎದುರಾಕತಿ, ದುಡ್ಡು ಕೊಟ್ಬಿಟ್ಟು ನೀನು ಸಟ್ಲ 20 1 ಲಕ್ಷ 2 ಲಕ್ಷಕ್ಕೆ ಹೇಳಿದ್ರೆ ಕೊಟ್ಬಿಡ್ತೀನಿ, ನನಗೇನು ತೊಂದರೆ ಇಲ್ಲ. ನನ್ಗೆ 10 ರೂಪಾಯಿ ಬಂದ್ರು 1 ರೂಪಾಯಿ ಉಳಿಲಿ, 9 ರೂಪಾಯಿ ಖರ್ಚಾಗಿ ಉಳಿಲಿ, ನನಗೇನು ತೊಂದರೆ ಇಲ್ಲ. ನಾ 20 ಲಕ್ಷ ಎಲ್ಲಿಂದ ತಂದು ಕೊಡ್ಲಿ
ನೀವು ಎಷ್ಟು ದುಡ್ಡು ಕೊಟ್ಟಿದ್ದೀರಾ ಇಷ್ಟ್ರ ಒಳಗಡೆ?
ಮೇಡಮ್? ನಾನು ಹಿಂದೆ ಅವಾಗ ಈಸ್ಕೊಳ್ಳೋರು 1 ಲಕ್ಷ 2 ಲಕ್ಷ ಅವಾಗ ಕೊಟ್ಟಿದ್ದೀವಿ.
ಇಷ್ಟ್ರ ಒಳಗಡೆ
ಇವಾಗ ಇದಾದ ನಂತರ ನಾನು ಕೊಟ್ಟಿಲ್ಲ ಯಾವುದನ್ನು.
ಸ್ಟಾರ್ಟಿಂಗ್ 20 ಲ್ಯಾಕ್ಸ್ ಕೊಟ್ಟಿದ್ದೀರಾ.
ಸ್ಟಾರ್ಟಿಂಗ್ 20 ಲಕ್ಷ ಕೊಟ್ಟಿದ್ದೀನಿ, ಅದಾದ ಮೋಸ ಆದ್ಮೇಲೆ ನಾನು ಕೊಟ್ಟಿಲ್ಲ.
ಇದು ಕೊನೆ ಸಲ ಮೀಟ್ ಆದಾಗ ರೆಕಾರ್ಡ್ ಮಾಡಿರೋ ಆಡಿಯೋನ
ಇದು ಕೊನೆ ಸಲ ಇದು ಸರ್ ಎಲ್ಲಾರು ತಿಂಗಳ ತಿಂಗಳ ಈಸ್ಕೋತಾರೆ, ಅದು ಎಲ್ಲ ಗುತ್ತಿಗೆದಾರರಿಗೆ ಯಾರು ಹೇಳಲ್ಲ ನಾನು ಕೊಡ್ತಾ ಇದ್ದೀನಿ ಅಂತ ಯಾರು ಹೇಳ್ತಾರೆ. ನನಗೆ ನೋವಾಗಿದ್ದು ನನ್ನಿಂದ ಎಷ್ಟಿದೆ ಅಷ್ಟನ್ನು ಮಾತ್ರ ನಾನು ದಾಖಲೆ ಸಮೇತ ಬಿಡುಗಡೆ ಮಾಡ್ತಾ ಇದ್ದೀನಿ ಹೊರತು ಬೇರೆ ಯಾವ ಪ್ರಭಾವಿಶಾಲಿ ಆಗಿರೋದ್ರಿಂದ ನಾನು ಬಂದಿದ್ದು ಪ್ರೆಸ್ ಕ್ಲಬ್ಗೆ. ಇಲ್ಲಾಂದ್ರೆ ನಾನು ಬರ್ತಿಲ್ಲ. ಬೇರೆಯವ್ರು ಹೇಳಿದ್ರಲ್ಲಿ ಇನ್ನೊಬ್ರಾಗ್ಲಿ ಮತ್ತೊಬ್ರಾಗ್ಲಿ ನನ್ಗೆ ಯಾರು ಹೇಳ್ಕೊಟ್ಟಿಲ್ಲ. ನಾನು ತಡೆದೆ, ಇರಪ್ಪ ನಾನು ಗುತ್ತಿಗೆದಾರನ ಕೆಲಸ ಮಾಡಕ್ ಬಂದು ನನ್ನ ಗುತ್ತಿಗೆದಾರನ ಕೆಲಸ ಮಾಡ್ಕೊಂಡು ಹೋಗೋಣ, ಈ ಶಾಸಕರನ್ನೆಲ್ಲ ಎದುರಾಕೊಂಡು ನಾವು ಕೆಲಸ ಮಾಡೋಕ್ಕಾಗಲ್ಲ ಅಂತ ನನಗೂ ಗೊತ್ತು. ಆದ್ರೆ ವಿಧಿ ಇಲ್ವಲ್ಲ. ಅವ್ರ ರೇಣುಕಾ ಸ್ವಾಮಿ ಹೊಡೆದಾಕ್ತಂಗೆ ಹೊಡೆದಾಕ್ತಾರೆ. ಯಾರು ಗೊತ್ತಾ ರೇಣುಕಾ ಸ್ವಾಮಿ ಹೊಡೆದಾಕಿದ್ದು? ಅವ್ರ ತಂಗಿ ಮಗನೇ ಅಂತ ಅಂದ್ರೆ ಹೆಂಗೆ ಧೈರ್ಯ ಬರುತ್ತೆ?
ಯಾರು ಹೇಳಿದ್ದಾರೆ?
ಯಾರ ತಂಗಿ ಮಗನೇ ಸರ್?
ಆ ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ಆಕಸ್ಮಿಕವಾಗಿ ಸಿಕ್ಕಿ ರೇಣುಕಾ ಸ್ವಾಮಿನ ಯಾರು ಗೊತ್ತಾ ಹೊಡೆದಾಕಿದ್ದು? ಮುಂದೆ.